ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ಬ್ಲಾಗ್ ಬಂದು ಸಂಡೇ ಬ್ಲಾಗ್. ಸೊ ಟೈಮ್ ಬಂದು ಒಂದು 3:30, 3:30ಯಿಂದ ನಾನು ಬ್ಲಾಗ್ನ ಶುರು ಮಾಡ್ತಾ ಇರೋ ಅಂಥದ್ದು ಇವತ್ತು. ಎಲ್ಲರೂ ಹೇಗಿದ್ದೀರಾ? ಊಟ ಆಯಿತಾ? ಆರಾಮಿದ್ದೀರಾ? ಸಂಡೇ ಸ್ಪೆಷಲ್ ಏನೇನೆಲ್ಲ ಮಾಡಿದ್ದೀರಾ ಕಮೆಂಟ್ ಮಾಡಿ. ಸ್ಪೆಷಲ್ ಅಂತ ಏನೂ ಮಾಡೋಂಗಿಲ್ಲ ನಮ್ಮ ಮನೆಯಲ್ಲಿ. ಇನ್ನು ಹೇಳಿದ್ನಲ್ಲ, ವರಮಹಾಲಕ್ಷ್ಮಿ ಹಬ್ಬದವರೆಗೂ ಏನು ಮಾಡೋಂಗಿಲ್ಲ. 48 ದಿವಸ ನಾನ್ ವೆಜ್ ಏನು ಮಾಡೋಂಗಿಲ್ಲ. ಸೊ ಹಾಗಾಗಿ ಸುಜಿತ್ ಏನು ಮಾಡ್ತಿದ್ದಾನೆ ಗೊತ್ತಾ? ಸೊ ಹಾಗಾಗಿ ಬರ್ತಾಯ್ತಾ? ನೀರು ಬರ್ತಾವ, ಬಾರ ರೋಹಿತ. ವರೆಗೂ ಕೆಲವರು ಸ್ಟಾಪ್ ಶ್ರಾವಣದವರೆಗೂ, ಕೆಲವರು ಶ್ರಾವಣ ಮಾಸದಲ್ಲಿ ಏನು ತಿನ್ನಲ್ಲ. ನಮ್ಮ ಮನೇಲಿ ಹಂಗೇನಿಲ್ಲ, ಶ್ರಾವಣ ಮಾಸ ಕಾರ್ತಿಕ ಮಾಸ ಅಂತ ಏನಿಲ್ಲ. ಸೋಮವಾರ ಒಂದು ದಿವಸ ತಿನ್ನಲ್ಲ ಅಷ್ಟೇ, ಬಿಟ್ಟರೆ ನೆಲ ವಾರನೂ ನಮ್ಮ ಮನೆಯಲ್ಲಿ ತಿಂತೀವಿ. ಸ್ನೇಹಿತರೆ, ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್. ಸೊ ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಒಬ್ಬರು ತುಂಬ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ಗೃಹ ಪ್ರವೇಶದಲ್ಲಿ ಹಾಕಿರೋ ಅಂಥ ಬ್ಲೌಸ್ನ ತೋರಿಸಿ ಅಂತ. ಖಂಡಿತ ಶೇರ್ ಮಾಡ್ತೀನಿ ಇವತ್ತು. ಯಾಕೆಂದರೆ ಪಾಪ ಒಂದು ಎರಡು ಮೂರು ಕಮೆಂಟು ಅದನ್ನೇ ಹಾಕಿದ್ದಾರೆ. I think ಅವ್ರಿಗೆ ಆ ವಿಡಿಯೋ ಸಿಕ್ಕಿಲ್ಲ ಅನಿಸುತ್ತೆ. ನನ್ನ ಒಂದು ಚಾನಲ್ನಲ್ಲಿ ಸರ್ಚ್ ಮಾಡಿದ್ರೆ ಬರೀ ಬ್ಲೌಸ್ದೇ ಅಂತಲೇ ಒಂದು ವಿಡಿಯೋ ಹಾಕಿದ್ದೆ, ಅದು ಸಿಕ್ಕಿಲ್ಲ ಅನಿಸುತ್ತೆ. ಖಂಡಿತ ಶೇರ್ ಮಾಡ್ತೀನಿ, ತೆಗೆದಿಟ್ಟಿದ್ದೀನಿ. ಅದ್ರ ಜೊತೆಗೆ ಇನ್ನೂ ಒಂದು ಬ್ಲೌಸು ಸ್ಟಿಚ್ ಮಾಡಿಸಿದ್ದೀನಿ, ಡಿಸೈನ್ಸ್ನ ತೋರಿಸ್ತೀನಿ. ಸೊ ಯಾರಿಗೆಲ್ಲ ನಾನು ನೋಡಿದ್ರೆ ಹೊಟ್ಟೆ ಉರಿ ಆಗ್ತಿರುತ್ತೆ, ದಯವಿಟ್ಟು ಅಂಥವ್ರು ನನ್ನ ವೀಡಿಯೋಸ್ನ ದಯವಿಟ್ಟು ನೋಡಬೇಡಿ. ಇಷ್ಟ ಆಗೋರು ಮಾತ್ರ ವೀಡಿಯೋಸ್ನ ನೋಡಿ. ಯಾಕೆ ಅಂತಂದರೆ ಮೊನ್ನೆ ವಿಡಿಯೋನಲ್ಲೇ ಒಬ್ರಿಗೆ ಕ್ಲಾಸ್ ತೊಗೊಂಡಿದ್ದೆ ಸರಿಗೆ ಅಲ್ವಾ. ಎಲ್ಲರೂ ಕಾಲ್ ಮಾಡಿ ಕೇಳ್ತಾಯಿದ್ರು, ಯಾರು ಶ್ವೇತಾ ನಿನಗೆ ಬ್ಯಾಡ್ ಕಮೆಂಟ್ ಹಾಕಿರೋರು ಅಂತ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡಿ ಕೇಳ್ತಾ ಇದ್ರು. ನಿನ್ನ ಒಂದು ವಿಡಿಯೋದಲ್ಲಿ ಬ್ಯಾಡ್ ಕಮೆಂಟ್ ಹಾಕೋಂಥದ್ದು ಏನಿರುತ್ತೆ ನಿನ್ನ ವಿಡಿಯೋನಲ್ಲಿ ಅಲ್ವಾ? ಎಲ್ಲ ವಿಡಿಯೋಸು ಚೆನ್ನಾಗಿರುತ್ತೆ. ಸೊ ನಾವೆಲ್ಲ ಸಪೋರ್ಟ್ ಮಾಡ್ತೀವಿ, ದಯವಿಟ್ಟು ವಿಡಿಯೋಸ್ನ ಇನ್ನೂ ಚೆನ್ನಾಗಿ ಮಾಡಿ ಹಾಕು ಅಂತ ಹೇಳ್ತಾ ಇದ್ರು. ಸೊ thank you, ನಿಮ್ಮ ಎಲ್ಲ ಒಂದು ಸಪೋರ್ಟ್ಗೆ ನನ್ನ ಒಂದು ಧನ್ಯವಾದಗಳು. ಯಾಕೆ ಅಂತಂದರೆ ನನ್ನ ಫ್ರೆಂಡ್ಸ್ ನನ್ನ ಏನಾದರೂ ಈ ಥರದ್ದೊಂದು ಟೈಟಲ್ ಹಾಕ್ಬಿಟ್ರೆ ಏನು ಮಾಡ್ಬಿಡ್ತಾರೆ ಅಂದರೆ ಇಮಿಡಿಯೇಟ್ ಕಾಲ್ ಮಾಡಿಬಿಡ್ತಾರೆ, ಯಾರು ನಿನ್ಗೆ ಕಮೆಂಟ್ ಹಾಕಿದ್ದು, ಯಾರು ನಿನ್ಗೆ ಕಮೆಂಟ್ ಹಾಕಿದ್ದು ಅಂತ. ಸೊ ಎಲ್ಲ ಅಂಥ ಒಳ್ಳೊಳ್ಳೆ ಫ್ರೆಂಡ್ಸ್ಗಳಿದ್ದಾರೆ, ನನಗೆ ಖುಷಿ ಆಗುತ್ತೆ. ಸೊ ಯಾರು ನನ್ನ ಮನ್ಸಿಗೆ ಹರ್ಟ್ ಮಾಡೋಂಗಿಲ್ಲ. ಸೊ ಏನಾಯಿತು, ಬೇಜಾರು ಮಾಡ್ಕೊಂಡ ಏನು ಎತ್ತ ಅಂತ ಕೇಳಕ್ಕೆ ಫೋನ್ ಮಾಡಿಬಿಡ್ತಾರೆ. ಸೊ <laughs> ಮೊನ್ನೆ ಆ ಟೈಟಲ್ ಹಾಕಿ ನಾನು ವಿಡಿಯೋ ಹಾಕ್ದಾಗಿಂದನೂ ಎಷ್ಟೊಂದು ಜನ ಅದನ್ನೇ ಫೋನ್ ಮಾಡಿ ಕೇಳ್ತಾ ಇದ್ರು. ಆದರೂ ಒಳ್ಳೆ ಕ್ಲಾಸ್ ತೊಗೊಂಡಿದ್ಯಾ ಅಂತಲೇ ಹೇಳಿದ್ರು. ಸೊ ಏನು ಗೊತ್ತಾ, ಒಬ್ಬರು ನೋಡಿ ಹೊಟ್ಟೆ ಉರಿ ಪಡಬಾರ್ದು ಯಾವತ್ತೂ ಅಷ್ಟೇ. ಹೆಣ್ಮಕ್ಳು ಹೆಣ್ಮಕ್ಳಿಗೆ ಶತ್ರುಗಳು ಅನ್ನೋದಕ್ಕೆ ನೋಡಿ ಇಂಥ ಕಮೆಂಟ್ಗಳು ಇಂಥವರೇ ಕಾರಣರಾಗ್ಬಿಡ್ತಾರೆ.
ಹೆಣ್ಮಕ್ಳನ್ನ ನೋಡಿ ಖುಷಿ ಪಡಬೇಕು, ಬೆಳೆಯೋರನ್ನ ನೋಡಿ ಖುಷಿ ಪಟ್ಟರೆ ನಮಗೂ ಕೂಡ ಒಳ್ಳೇದಾಗುತ್ತೆ ಮುಂದಿನ ದಿನಗಳಲ್ಲಿ. ಸೊ ಅದು ಬಿಟ್ಬಿಟ್ಟು ಇನ್ನೊಬ್ಬರು ನೋಡಿ ಹೊಟ್ಟೆ ಉರಿ ಪಡೋಕೆ ಹೋಗ್ಬಿಡಿ. ಸೊ ಎಲ್ಲ ಹೇಳ್ತಾ ಇರ್ತೀನಿ ಪ್ರತಿಯೊಂದು ವೀಡಿಯೋದಲ್ಲೂ ಕೂಡ. ಸುಜೀತ್ ನೋಡಿ, ಮುನ್ಸಿಪಲ್ ನೀರು ಬಿಟ್ಟಿದ್ದಾರೆ. ಇವತ್ತು ಸಂಡೇ ಬಿಡ್ತಾರೆ ಅಂತ ಹೇಳಿದ್ನಲ್ವ ಹಿಂದಿನ ಬ್ಲಾಗಲ್ಲಿ. ನೀರು ಬಿಟ್ಟಿದ್ದಾರೆ, ಕಾರ್ ತೊಳಿಬೇಕು. ಈ ರೋಹಿತ್ ಅಂತೂ ಎಷ್ಟು ಕರೆದ್ರೂ ಬರೋಲ್ಲ. ಇನ್ನು ಆ ಕೆಲಸನೂ ನನ್ನ ಮೇಲೆ ಹಾಕ್ತಾನೆ. ಇವಾಗ ಏನಾದರೂ ಮಾಡಿ ಅವ್ನು ಕರೆದು ಕಾರ್ ತೆಗ್ಸಿ ಕ್ಲೀನ್ ಮಾಡಿಸ್ಬೇಕು. ಮನೆಯವರು ಎಲ್ಲ ಹೊರಗೆ ಹೋಗ್ತೀನಿ ಅಂತ ಹೊರಟಿದ್ದಾರೆ ಸುಜಿತ್ ಕರ್ಕೊಂಡು. ಸುಜಿತ್ ಬ್ಯಾಮ್ಮ ಬ್ಯಾಮ್ಮ ಈ ಕಡೆ ರೀ. ಬನ್ನಿ ಬ್ಲೌಸು ತೋರಿಸ್ತೀನಿ ಜೊತೆಗೆ, ಬನ್ನಿ ಬ್ಲೌಸು ತೋರಿಸ್ತೀನಿ ಜೊತೆಗೆ ಕೆಲಸನೂ ಮುಂದುವರ್ಸೋಣ. ಇವತ್ತಿನ ಬ್ಲಾಗ್ ನಾನು ಯಾಕೋ ಮಧ್ಯಾಹ್ನದ ಮೇಲೆ ಶುರು ಮಾಡ್ತೀನಿ ಇತ್ತೀಚೆಗೆ, ಯಾಕೆಂದರೆ ಬೆಳಗ್ಗೆ ಹೊತ್ತು ಗಡಿ ಬಿಡಿ ಗಡಿ ಬಿಡಿ ಕೆಲಸದಲ್ಲಿ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋದನ್ನೇ ಮರ್ತ್ಬಿಡ್ತೀನಿ ನಾನು. ಹಂಗಾಗಿ ನೋಡಿ, ವಿಡಿಯೋ ಆನ್ ಮಾಡಿದೆ, ನಮ್ಮಪ್ಪ ಅಲ್ಲೇ ಫೋನ್ ಮಾಡ್ತಾ ಇದ್ದಾರೆ. ಇವಾಗ ಒಂದು ಬ್ಲೌಸ್ ಕೇಳ್ತಾ ಇದ್ರು ಪಾಪ ತುಂಬ ದಿನದಿಂದ. ಸೊ ಹೇಳಿದ್ನಲ್ಲ, ಇಷ್ಟ ಇಲ್ದವ್ರು ವೀಡಿಯೋಸ್ ನೋಡೋಕೆ ಹೋಗ್ಬೇಡಿ, ಅವ್ರಿಗೆ ಹೆಲ್ಪ್ ಆಗುತ್ತೆ, ಅದಕ್ಕೋಸ್ಕರ ಬ್ಲೌಸ್ ತೋರಿಸ್ತಾ ಇದ್ದೀನಿ. ಇದು ಎರಡು ಬ್ಲೌಸ್ ಇದೆ, ಅಥವಾ ನೈಟ್ ವೇರ್ ಮಾಡಿದ್ದು ಏನಾದರೂ ಕೇಳ್ತಿದ್ದೀರೋ ಏನೋ ಗೊತ್ತಿಲ್ಲ, ಇದೆ ಅಂದ್ಕೊಂಡು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇದು ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರೀಸ್. ಇದು ಮೈಸೂರು ಸಿಲ್ಕು, ಇದು ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರೀಸು ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದು RV fashion ಅವ್ರ ಹತ್ರ ಸ್ಟಿಚ್ ಮಾಡಿಸಿದ್ದು, NS ಅಲ್ಲಿ ತೊಗೊಂಡಿರೋ ಅಂಥದ್ದು. ತುಂಬ ಕಾಸ್ಟ್ಲಿ ಸ್ಯಾರಿಗಳು ಬೇಕು, ಕ್ವಾಲಿಟಿ ಇರೋ ಸ್ಯಾರಿ ಬೇಕು ಅಂತಂದರೆ, ನಾನು ಹಂಗಂತ ಬೇರೆಯವರೆಲ್ಲ ಮಾರ್ತಾ ಇರೋವಂಥ ಸೀರೆಗಳೆಲ್ಲ ಕ್ವಾಲಿಟಿ ಇಲ್ಲ ಅಂತ ಅಲ್ಲ. ಸೊ ನನಗೆ ಪರ್ಸ್ನಲಾಗಿ ಅಲ್ಲೇ ಇಷ್ಟ. ಸೊ ಈ ಥರ ಸ್ಯಾರೀಸ್ ಎಲ್ಲ ನಾನು ಸುಮಾರು, ನೀವೇ ನೋಡ್ತಾ ಇರ್ತೀರ, ನಾನು ಸುಮಾರು ಕಡೆ ಶಾಪ್ಗಳನ್ನ ವಿಸಿಟ್ ಮಾಡಿದ್ದೀನಿ, ಕ್ವಾಲಿಟಿಗಳನ್ನ ನೋಡಿದ್ದೀನಿ. ಸೊ ಹಂಗಾಗಿ ನನಗೆ ಮತ್ತೆ ಹೋಗಿ ಬಂದು ನನ್ನ ಮೈಂಡ್ NS ಕಡೆನೇ ಹೋಗ್ತಾ ಇರುತ್ತೆ. ಹಂಗಾಗಿ ಅಲ್ಲೇ ನಾನು ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿಗಳನ್ನೆಲ್ಲ ಪರ್ಚೇಸ್ ಮಾಡೋದು. ಇದ್ರ ರೇಟ್ ಕೂಡ ನಾನು ಹೇಳಿದ್ದೀನಿ. ಸ್ಯಾರಿ ಕೂಡ ಆಲ್ರೆಡಿ ನೀವು ನೋಡಿದ್ದೀರಾ, ಸುಮಾರು ಜನ ಸ್ಯಾರೀಸ್ನ ಇಷ್ಟಪಟ್ಟಿದ್ದೀರಾ ನೋಡಿ. ಸಿಂಪಲ್ ವರ್ಕು, ಈ ಥರ RV fashion ಅವರೇ ಡಿಸೈನ್ನ ಸೆಲೆಕ್ಟ್ ಮಾಡಿ ಈ ಥರ ವರ್ಕ್ ಹಾಕಿರೋವಂಥದ್ದು. ಸೊ ಕೆಲವೊಂದು ಕಡೆ ಏನಾಗುತ್ತೆ ಅಂದರೆ, ಈ ಬರೀ ಮಣಿ ವರ್ಕೆ ಮಾಡ್ತಾರೆ, ಜಿಗಿ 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 ಇಷ್ಟ ಆಗಲ್ಲ. ಸೊ ಮೈಸೂರು ಸಿಲ್ಕಿಗೆಲ್ಲ ಇದೇ ರೀತಿಯಾಗಿ ಸಿಂಪಲ್ ಆಗಿದ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಆಲ್ರೆಡಿ ತೋರಿಸಿದ್ದೀನಿ, ಅವ್ರು ಯಾರೋ ರಿಕ್ವೆಸ್ಟ್ ಇದ್ದಿದ್ದರಿಂದ ನಾನು ಮತ್ತೆ ತೋರಿಸ್ತಾ ಇದ್ದೀನಿ ನಿಮಗೆ. ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಸ್ಟಿಚಿಂಗು ಸೇರಿ 2800 ರೂಪಾಯಿಗೆ ಈ ವರ್ಕ್ನ ಮಾಡಿಕೊಟ್ಟಿದ್ದಾರೆ. ಸಿಂಪಲ್ ಆಗಿದೆ, ಬಟ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮುಂದೆನೂ ಈ ಥರ ಇದೆ, ಚೆನ್ನಾಗಿದೆ. ನೀವು ನೋಡಿದ್ದೀರಾ, ಫಿಟ್ಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಸ್ವಲ್ಪ ಏನು ಅಂದರೆ ತೋಳು ಸ್ವಲ್ಪ ಲೂಸ್ ಇತ್ತು, ಹಾಗೆ ಹಾಕ್ಕೊಂಡಿದ್ದೆ ನಾನು, ತೊಂದರೆ ಇಲ್ಲ ಅಂತ.
ಇನ್ನು ಇನ್ನೊಂದು ಸ್ಯಾರಿ ರಿವ್ಯೂ ಕೊಡಬೇಕಿತ್ತು. ಸೊ ಇದು ಬಂದು ಖುಷಿ ಕಲೆಕ್ಷನ್ ಅವ್ರ ಕಡೆಯಿಂದ ಸ್ಯಾರೀಸ್ನ ತೊಗೊಂಡಿರೋ ಅಂಥದ್ದು ನಾನು ನಿಮಗೆ ತೋರಿಸ್ತೀನಿ. ಈ ಸ್ಯಾರಿ ತುಂಬಾ ಚೆನ್ನಾಗಿದೆ. ಹೇಳಿದ್ನಲ್ಲ, ನನ್ನ ಫ್ರೆಂಡ್ ಅವ್ರ ಹತ್ರ, ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಬಂದು ಖುಷಿ ಕಲೆಕ್ಷನ್ ಅಂತ, ತುಂಬಾ ಚೆನ್ನಾಗಿದೆ. ವಿಡಿಯೋನಲ್ಲಿ ಹೇಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ, ಬಟ್ ರಿಯಲ್ ಆಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಸದ್ಯದಲ್ಲೇ ವೇರ್ ಮಾಡ್ತೀನಿ, ಖಂಡಿತ ನಿಮಗೆ ಗೊತ್ತಾಗುತ್ತೆ ಹೇಗೆ ಕಾಣಿಸುತ್ತೆ ಸ್ಯಾರಿ ಅಂತ. ನೋಡಿ, ಬಾರ್ಡರೆಲ್ಲ ತುಂಬ ಚೆನ್ನಾಗಿದೆ. ಈ ಥರ ತುಂಬ ಕಲೆಕ್ಷನ್ ಇದೆ ಅನಿತಾ ಅವರ ಒಂದು ಪೇಜಲ್ಲಿ. ಮತ್ತು ಅಥವಾ ನಮ್ಮ ಗುಬ್ಬಿಯವರಾದರೆ ಬೇಕಿದ್ರೆ ನೀವು ಮನೆಗೆ ಹೋಗಿ ಪರ್ಚೇಸ್ ಮಾಡ್ಬೋದು ಸ್ಯಾರಿ. ನೋಡಿ, ಇದನ್ನು ಅವರು ನನಗೆ ಕಳಿಸ್ಕೊಟ್ಟಿದ್ರು ಸ್ಯಾರಿ. ತುಂಬ ಫಾಲೆಲ್ಲ ಹಾಕಿಸಿ ರೆಡಿ ಮಾಡಿದ್ದೀನಿ. ಇದನ್ನು ಕೂಡ ನಾನು RV fashion ಅವ್ರ ಹತ್ರ ಸ್ಟಿಚ್ ಮಾಡಿಸ್ದೆ. ಸೊ ಆಷಾಢ ಇದ್ದಿದ್ದರಿಂದ ಸ್ವಲ್ಪ ಒಂದು 4-5 ದಿವಸಕ್ಕೆ, ಫಸ್ಟ್ ಟೈಮ್ 4-5 ದಿವಸಕ್ಕೆ ನನಗೆ ಬ್ಲೌಸ್ನ ಸ್ಟಿಚ್ ಮಾಡಿಕೊಟ್ಟಿರೋ ಅಂಥದ್ದು. ನೋಡಿ, ಚೆನ್ನಾಗಿದೆ ತುಂಬ ಚಿಕ್ಕದಾಗಿ Rama green colour, navy blue colour border, ಸೆರಗು ಕೂಡ ತುಂಬಾ ಗ್ರ್ಯಾಂಡಾಗಿದೆ ಇದು. ನಾನು ಖಂಡಿತ ವೇರ್ ಮಾಡಿದಾಗ ತೋರಿಸ್ತೀನಿ. ವೇರ್ ಮಾಡಬೇಕು ಅಂತಲೇ ನಾನು ಇದನ್ನು ಸ್ಟಿಚ್ ಮಾಡಿಸಿರೋ ಅಂಥದ್ದು. ನೋಡಿ, ಸೇಮ್ ನಿಮಗೆ ಈ ಸ್ಯಾರಿ ಏನು ಫೀಲ್ ಕೊಡುತ್ತೋ ಅದೇ ರೀತಿ ಫೀಲ್ ಕೊಡ್ತಾ ಇದೆ. ಬಟ್ ಫೀಲ್ ಕೊಡ್ತಾ ಇದೆ, but budget friendly sari. 1200 ಏನೋ ಈ ಸ್ಯಾರಿ ರೇಟ್ ಬಂದು. ಚೆನ್ನಾಗಿದೆ, ಖಂಡಿತ ವೇರ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ಸ್ಯಾರಿ ಹೆಂಗಿದೆ ಏನು ಅಂತ. ಇನ್ನೂ ಒಂದು ಸ್ಯಾರಿನ ತರಿಸಿದ್ದೀನಿ, ಅದು ಸ್ಟಿಚ್ಚಿಗೆ ಕೊಟ್ಟಿದ್ದೀನಿ. ಅದು ಬಂದ ಮೇಲೆ ನಾನು ನಿಮಗೆ ಶೇರ್ ಮಾಡ್ತೀನಿ. ಇದ್ರ ಬ್ಲೌಸ್ ಯಾವ ರೀತಿಯಾಗಿ ಸ್ಟಿಚ್ ಮಾಡಿಸಿದ್ದೀನಿ ಗೊತ್ತಾ? ಇನ್ನು ಈ ಬ್ಲೌಸು, ಆ ಸ್ಯಾರಿದು ಬ್ಲೌಸ್ ಈ ರೀತಿಯಾಗಿದೆ ನೋಡಿ. ಈ ಥರ ಡಿಸೈನ್ನ ಸ್ಟಿಚ್ ಮಾಡಿಸಿದ್ದೀನಿ ನಾನು. ಇಲ್ಲಿ ಟ್ಯಾಗ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ಡೈಮಂಡ್ ಶೇಪಲ್ಲಿ, ಇದು ಸರಿ ಕೂರ್ತಾನೆ ಇಲ್ಲ, ಡೈಮಂಡ್ ಶೇಪಲ್ಲಿ ಈ ಥರ. ಸೊ ನೋಡಿ, ಈ ಥರ ಸ್ಟಿಚ್ ಮಾಡಿಸಿದ್ದೀನಿ. ಇದಿಲ್ಲಿ ಈ ಥರ ಟ್ಯಾಗ್ ಹಾಕಿದ್ದಾರೆ. ಸ್ವಲ್ಪ ಸ್ವಲ್ಪ ಬ್ರಾಡ್ ಆಯಿತು ಅನಿಸುತ್ತೆ, ಯಾಕೆಂದರೆ ಈ ಥರ ಡಿಸೈನ್ಸ್ಗಳೆಲ್ಲ ನಾನು ಕಡಿಮೆ ಹಾಕಿಲ್ಲ. ಬೋಟ್ನೆಕ್ಕೆಲ್ಲ ಮಾಡಿಸ್ತೀನಿ, ಈ ಥರ ಡಿಸೈನ್ಸ್ ಎಲ್ಲ ನಾನು ಸ್ವಲ್ಪ ಕಡಿಮೆನೇ ಅಲ್ವಾ, ಹಂಗೆ ಅನ್ನಿಸ್ತು ಅಷ್ಟೇ. ಬಟ್ ಫಿಟ್ಟಿಂಗು, ಸ್ಟಿಚಿಂಗು ಎಲ್ಲ ಸೂಪರಾಗಿ ಮಾಡಿದ್ದಾರೆ, ಮಾತಾಡೋಂಗಿಲ್ಲ ನೋಡಿ. ಇಲ್ಲಿ ಹಿಂದೆ ಬಟನ್ ಇದು ಕೂಡ ನೋಡಿ, ಈ ಥರ ಪೋಟ್ಲಿ ಬಟನ್ನು ಹೇಳಿ ಬಂದಿದ್ದೆ. ಈ ಡಿಸೈನು ಪೋಟ್ಲಿ ಬಟನ್ ಹಾಕಿ ಇಲ್ಲಿ ಈ ಥರ ಡಿಸೈನ್ ಇಟ್ಟಿದ್ದಾರೆ. ಸೊ ಮುಂದೆ ಈ ಥರ ಎಲ್ಲ ಡಿಸೈನ್ಸ್ ನಾವು ಸ್ಟಿಚ್ ಮಾಡಿಸಿದಾಗ ಈ ಮುಂದೆ ಈ ಥರ ಕಪ್ಸ್ ಇಡಿಸ್ಲೇಬೇಕಾಗುತ್ತೆ. ಸೊ ಕೆಲವೊಂದು ಕಡೆ ನಾನು ಈ ಥರ ಕಪ್ಸ್ನ ಇಡಿಸಿದ್ದೀನಿ. ಕೆಲವೊಂದು ಕಡೆ ಎಲ್ಲ ಏನು ಮಾಡ್ತಾರೆ ಅಂದರೆ ಇಷ್ಟಿಷ್ಟು ದಪ್ಪ ಕಪ್ಗಳನ್ನ ಹಾಕ್ಬಿಟ್ಟು ಅಸಹ್ಯ ಮಾಡಿಟ್ಬಿಡ್ತಾರೆ ಬ್ಲೌಸ್ಗಳನ್ನ. ಸೊ ಏನು ಗೊತ್ತಾ, ನಮಗೆ ಬ್ಲೌಸ್ಗಳಿಗೆ ಇದಕ್ಕೆಲ್ಲ ಮೀಡಿಯಮ್ ಸೈಜ್ದು ಕಪ್ಸ್ನ ಹಾಕ್ಬೇಕು ಈ ಥರ. ನೋಡಿ, ಇವರು ಕರೆಕ್ಟಾಗಿ ಹಾಕ್ತಾರೆ, ಕರೆಕ್ಟ್ ಸೈಜ್ನು ಕೂಡ ಹಾಕ್ತಾರೆ. ಸೊ ಏನು ಗೊತ್ತಾ, ನಾವು ಈ ಥರ ಡಿಸೈನ್ಸ್ ಎಲ್ಲ ಇಟ್ಟಿಸಿದಾಗ ಕಪ್ಸ್ ಹಾಕ್ಲೇಬೇಕು, ಯಾಕೆಂದರೆ ನಾವು ಇನ್ನರೆಲ್ಲ ವೇರ್ ಮಾಡೋಕ್ಕಾಗಲ್ಲ ನೋಡಿ, ಹಂಗಾಗಿ. ಸೊ ನೋಡಿ ಎಷ್ಟು ನೀಟಾಗಿ ಡಿಸೆಂಟಾಗಿ ಸ್ಟಿಚ್ ಮಾಡಿದ್ದಾರೆ ನೋಡಿ. ನೋಡಿ ಇಲ್ಲೂ ಅಷ್ಟೇ ಐನೆಕ್ಕಲ್ಲ ಥರ ಮಾಡಿ ಇಲ್ಲಿ ಈ ಥರನೇ ಸ್ಟಿಚ್ ಮಾಡಬೇಕು ಅಂತ ಹೇಳಿದ್ದೆ. ಸೊ ಎಷ್ಟು ಚೆನ್ನಾಗಿ ಹೇಳ್ಬೇಕು ಅಂದ್ರೆ ನಾನು ಈ ಥರ ಎಲ್ಲ ಪೈಪಿಂಗ್ ಇಡಿ ಅಂತ ಏನೂ ಹೇಳೋದೇ ಇಲ್ಲ ನಾನು. ಅವರೇನೆ ಬ್ಲೌಸ್ಗೆ ಏನೇನು ಬೇಕೋ ಅದನ್ನೆಲ್ಲ ಮಾಡಿರ್ತಾರೆ ಅವರು. ನೋಡಿ
ಹಾಲು ಕುಡಿಯಕ್ಕೆ ಬತ್ತಿ ಹಂಗ.
ಈ ಥರ ಮಾಡಿದ್ದಾರೆ ನೋಡಿ. ಇದು ಅಷ್ಟೆ ಬ್ಲೌಸ್ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ ನೋಡಿ.
ಅವನ ಹಾಲು ಕುಡಿಯಕ್ಕೆ.
ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಯಾವುದೇ ಕಂಪ್ಲೇಂಟ್ ಇಲ್ಲ. ವೇರ್ ಮಾಡಿ ಹಾಕ್ಕೊಂಡು ನೋಡಿದೆ ಯಾವುದೇ ಕಂಪ್ಲೇಂಟ್ ಇಲ್ಲ, ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ RV fashion ಅವರು. ಬೇಕಿದ್ರೆ ಸ್ಟಿಚ್ ಮಾಡಿಸ್ಕೋಬೋದು. ಮುಂದೆನೂ ಕೂಡ ನೋಡಿ ಈ ಥರ ಕರುವು ಕೊಟ್ಟು ಸ್ಟಿಚ್ ಮಾಡಿದ್ದಾರೆ ಈ ಥರ ಚೆನ್ನಾಗಿದೆ. ಈ ಸ್ಯಾರಿಗೆ ಈ ಥರ ಸ್ಟಿಚ್ ಮಾಡಿಸಿದ್ದೀನಿ. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಟಿಚ್ ಮಾಡಿಸ್ಬೇಕು ಅಂದರೆ ಖಂಡಿತ ಫಸ್ಟೇ ಸ್ಯಾರಿಗಳನ್ನ ಪರ್ಚೇಸ್ ಮಾಡಿ ಮೊದಲೇ ಸ್ಟಿಚ್ಚಿಗೆ ಕೊಟ್ಬಿಡ್ಬೇಕು. ಇಲ್ಲ ಅಂದರೆ ಖಂಡಿತ ಹಬ್ಬಕ್ಕೆ ಸಿಗಲ್ಲ. ಯಾಕೆಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬ್ಯುಸಿ ಆಗಿಬಿಡ್ತಾರೆ ಬ್ಲೌಸ್ಗಳು. ಅದಕ್ಕೆ ನಾನು ಮುಂಚೆನೇ ಎಲ್ಲ ಪರ್ಚೇಸಿಂಗ್ ಮುಗಿಸ್ಬಿಡ್ತೀನಿ. ಪ್ರಿನ್ಸಸ್ ಕಟ್ಟಲ್ಲಿ ಮಾಡಿದ್ದಾರೆ, ಚೆನ್ನಾಗಿದೆ ಬ್ಲೌಸು. ಇದಕ್ಕೆ ಈ ರೀತಿಯಾಗಿ ಬ್ಲೌಸ್ ಬಂದಿದೆ. ಸದ್ಯದಲ್ಲೇ ವೇರ್ ಮಾಡ್ತೀನಿ, ವೇರ್ ಮಾಡಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಇದು ತೊಗೊಂಡಿರೋದು ಖುಷಿ ಕಲೆಕ್ಷನ್ ಕಡೆಯಿಂದ. ಸೊ ಅವರು ಪೇಜ್ ಬಂದು ಖುಷಿ ಕಲೆಕ್ಷನ್ ಅಂತ ಅವರು ನೇಮ್ ಇಟ್ಟಿರೋವಂಥದ್ದು. ಇನ್ನು ನಾನು ತೋರಿಸ್ತಾ ಇರ್ತೀನಿ ವಿಡಿಯೋನಲ್ಲಿ, ಅವ್ರದ್ದು ನಂಬರ್ ಕೂಡ ಹಾಕ್ತಾ ಇರ್ತೀನಿ. ಭಾಳಷ್ಟು ಜನ ಹೋಗ್ತಾ ಇದ್ದೀರಾ, ಸ್ಯಾರಿಗಳನ್ನ ಪರ್ಚೇಸ್ ಮಾಡ್ತಾ ಇದ್ದೀರಾ. ಸೊ ಹೆಣ್ಮಕ್ಳಿಗೆ ಹೆಣ್ಮಕ್ಳೇ ಸಪೋರ್ಟ್ ಮಾಡಬೇಕಲ್ವ, ಹಾಗಾಗಿ ಸ್ಯಾರಿ ಕ್ವಾಲಿಟಿ ನೋಡ್ತೀನಿ ಮೇಯ್ನಾಗಿ. ಸ್ಯಾರಿ ಕ್ವಾಲಿಟಿ ನಿಜ ಎಲ್ಲ ಸ್ಯಾರಿಗಳದ್ದು ಚೆನ್ನಾಗಿದೆ. ಇನ್ನೂ ಒಂದು ತರಿಸಿದ್ದೀನಿ, ಇದೇನು ಸ್ಯಾರಿ ಅಂದರೆ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿ, ಅಂದರೆ ಏನಂತಾರೆ ಇದು ಪ್ರೀಮಿಯಂ ಕ್ವಾಲಿಟಿ ಇರೋಂಥ ಸ್ಯಾರಿ. ಇನ್ನೂ ಒಂದು ತರಿಸಿದ್ದೀನಿ, ಅದು ಸ್ಟಿಚ್ಚಿಗೆ ಹೋಗಿದೆ. ಅದು ಬಂದಮೇಲೂ ಕೂಡ ನಾನು ನಿಮಗೆ ರಿವ್ಯೂ ಕೊಡ್ತೀನಿ ಹೇಗಿದೆ ಅಂತ. ಇದಂತೂ ತುಂಬ ಚೆನ್ನಾಗಿದೆ. ಇದಕ್ಕಿಂತ ಒಳ್ಳೊಳ್ಳೆ ಕಲೆಕ್ಷನ್ಗಳಿದೆ. ಇದು ಸ್ಯಾರಿ ರೇಟ್ ಬಂದು 1200 300 ಏನೋ ಹಾಕಿದ್ದಾರೆ. ಚೆನ್ನಾಗಿದೆ. ಬೇಕಿದ್ರೆ ನಿಮ್ಗೆ ಏನಾರ ಬೇಕು ಅಂತ ಅಂದರೆ, ಕಮೆಂಟ್ ಮಾಡಿ, ಅವ್ರದ್ದು ನಂಬರ್ ಶೇರ್ ಮಾಡ್ತೀನಿ. ಯಾರಿಗೆಲ್ಲ ಬೇಕು ಸ್ಯಾರಿಗಳು ನೀವು ನನಗೆ ಕಮೆಂಟ್ ಮಾಡಿದ್ರೆ ಖಂಡಿತ ಅವ್ರ ನಂಬರ್ ಶೇರ್ ಮಾಡ್ತೀನಿ. ಬೇಕಿದ್ರೆ ನೀವು ಫೋನ್ ಮಾಡಿ, ಬೇಕಿದ್ರೆ ಅವ್ರಿಗೆ ವಿಡಿಯೋ ಕಾಲ್ ಮಾಡಿ ಬೇಕಾದರೆ ನೀವು ತರಿಸ್ಕೋಬೋದು, ಅಥವಾ Gubbi ಅವರಾದರೆ ಮನೆಗೆ ವಿಸಿಟ್ ಮಾಡಿ ಬೇಕಿದ್ರೆ ನೀವು ತೊಗೋಬೋದು. ನಿಮಗೆ ಗೊತ್ತೇ ಇದೆ, ನಾನು ಇದು ಕ್ವಾಲಿಟಿಗೆ ಕಾಂಪ್ರಮೈಸ್ ಆಗಲ್ಲ. ನನ್ನ ಫ್ರೆಂಡ್ಸ್ ಆಗಲಿ ಯಾರೇ ಆಗಲಿ ನಾನು ಆನೆಸ್ಟ್ ರಿವ್ಯೂನೇ ಕೊಡೋದು. ಚೆನ್ನಾಗಿದ್ರೆ ಮಾತ್ರ ಚೆನ್ನಾಗಿದೆ ಅಂತೀನಿ, ಇಲ್ಲ ಅಂದರೆ ನಾನು ಅವ್ರಿಗೆ ಹೇಳೇ ಬಿಡ್ತೀನಿ ಚೆನ್ನಾಗಿಲ್ಲ ಸ್ಯಾರಿಗಳು ಅಂತ. ಬಟ್ ಈ ಬಾರ್ಡ್ರ್ಗಳೆಲ್ಲ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಇನ್ನೂ ಒಳ್ಳೊಳ್ಳೆ ಸ್ಯಾರೀಸ್ ಇದೆ, ಬೇಕಿದ್ರೆ ನೀವು ಕಮೆಂಟ್ ಮಾಡಿದ್ರೆ ಅವರ ನಂಬರ್ನ ಬೇಕಾದ್ರೆ ಶೇರ್ ಮಾಡ್ತೀನಿ.
ಇದನ್ನು ಕೇಳಿದ್ರಲ್ಲ ಅಂತ ಇದನ್ನು ತೋರಿಸೋದ್ರ ಜೊತೆಗೆ ಈ ಸ್ಯಾರಿನೂ ತೋರಿಸಿದ್ದೀನಿ. ಇನ್ನು ಡ್ರೆಸ್ಗಳು ಸ್ಟಿಚ್ ಹಾಕೋದಿದೆ ಇವಾಗ. ಡ್ರೆಸ್ಗಳು ಇವಾಗ ಸ್ಟಿಚ್ ಹಾಕೋದಿದೆ, ಸ್ಟಿಚ್ ಹಾಕೋಕೆ ಹೋಗಬೇಕು. ನಮ್ಮ ಸೂಜಮ್ಮನ ತೋರಿಸ್ತೀನಿ. ಅಲ್ಲಮ್ಮ, ಗಟ್ಟಿಲೇ ಹೊಟ್ಕೋಗುತ್ತಾರಂತೆ ಪಪ್ಪ. ಹೋಗ್ಬಾರಮ್ಮ ಗುಂಡು ಮರಿ. ಅವ್ರ ಪಪ್ಪ ನೋಡಿ ಹಾಲು ಮಿಕ್ಸ್ ಮಾಡಿ ಮಗುನ ಕುಡಿಸ್ತಾ ಇದ್ದಾರೆ. ಟೈಮ್ ಟೈಮಿಗೆ ಮಗುಂಗೆ ಊಟ, ತಿಂಡಿ, ಹಾಲು ಎಲ್ಲ ಬಿದ್ದುಬಿಡಬೇಕು. ನೋಡಿ, ಸಂಜೆ ಹೊತ್ತು ಒಂದು ಗ್ಲಾಸ್ ಹಾಲು ಕೊಡ್ತೀವಿ. ಸುಜಿತ್ ನೋಡಿ ಅವ್ರ ಪಪ್ಪನ ಜೊತೆ ಕೂತ್ಕೊಂಡು ಎಷ್ಟು ಚೆನ್ನಾಗಿ ಹಾಲು ಕುಡಿತಾ ಇದ್ದಾನೆ. ಫಸ್ಟೆಲ್ಲ ಹಾಲು ಕುಡಿಯೋಕ್ಕೆ ತುಂಬ ಹಠ ಮಾಡೋನು. ನಾವು ಅದನ್ನು ಹಠ ಮಾಡ್ತಾನೆ ಅಂತ ಬಿಡಲಿಲ್ಲ. ಯಾಕೆ ಅಂತಂದ್ರೆ ಹಾಲಿನಲ್ಲಿ ಐರನ್ ಅಂಶ ಜಾಸ್ತಿ ಇರೋದ್ರಿಂದ ಮಕ್ಕಳಿಗೆ ಬೋನ್ಸ್ಗೆ ತುಂಬಾ ಇಂಪಾರ್ಟೆಂಟ್ ಹಾಲು. ಹಾಗಾಗಿ ನಾನು ಹಾಲನ್ನ ಅವನು ಸ್ಕಿಪ್ ಮಾಡಲ್ಲ. ಇವಾಗಲೂ ಅಷ್ಟೇ, ಬೆಳಗ್ಗೆ ಒಂದು ಗ್ಲಾಸು, ಸಾಯಂಕಾಲ ಒಂದು ಗ್ಲಾಸ್ ಕೊಟ್ಬಿಡ್ತೀವಿ. ಬೂಸ್ಟ್ ಹಾಕ್ತೀವಿ. ಹಾರ್ಲಿಕ್ಸ್ ಯಾಕೋ ಅವನು ಅಷ್ಟೊಂದು ಇಷ್ಟಪಡಲ್ಲ, ಹಾಗಾಗಿ ಬೂಸ್ಟ್ ಇಷ್ಟಪಟ್ಟು ಕುಡಿತಾನೆ. ಹಾಗಾಗಿ ಬೂಸ್ಟ್ನ ಹಾಕಿ ಕೊಡ್ತೀವಿ. ಸ್ವಲ್ಪ ಹಠನೇ, ಮುಂದೆ ಕೂತ್ಕೊಂಡು ಕುಡಿಸ್ಬೇಕು ಅವನಿಗೆ.
ಡ್ರೆಸ್ ಒಂದು ಸ್ಟಿಚ್ ಹಾಕೋಬೇಕಿತ್ತು. ಸೊ ಏನು ಅಂದರೆ ಇದರಲ್ಲಿ ಒಂದು ಸ್ವಲ್ಪ ಶೇಪ್ ಅಷ್ಟೊಂದು ನೀಟಾಗಿಲ್ಲ. ಸೊ ಆಮೇಲೆ ತುಂಬ ದೊಡ್ಡದಾಗುತ್ತೆ, ಎಲ್ ಸೈಜಲ್ಲೂ ಕೂಡ ತುಂಬ ದೊಡ್ಡದಾಗುತ್ತೆ. ಅದಕ್ಕೆ ಸ್ವಲ್ಪ ಸ್ಟಿಚ್ ಹಾಕೋಣ. ಏನಕ್ಕೆ ಇದೆಲ್ಲ ಪ್ರಿಪ್ರೇಷನ್ ಮಾಡ್ಕೋತಿದ್ದೀನಿ ಅಂತ ಮುಂದೆ ಬ್ಲಾಗ್ಗಳನ್ನ ನೋಡ್ತಾ ನೋಡ್ತಾ ನಿಮಗೆ ಗೊತ್ತಾಗುತ್ತೆ. ಏನಂತಕ್ಕೆ ಇದೆಲ್ಲ ತೊಗೊಂಬಂದಿದ್ದೀನಿ, ಡ್ರೆಸ್ಗಳು ಇದೆಲ್ಲನೂ ಕೂಡ. ಒಂದಷ್ಟು ದೇವಸ್ಥಾನಗಳಿಗೆ ಹೋಗೋದಿದೆ ಅಂತ ಹೇಳಿದ್ದೀನಿ ನಿಮಗೆ, ಅದಕ್ಕೋಸ್ಕರ ಇದನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ಮೊನ್ನೆ ಇದನ್ನು ತೋರಿಸಿದ್ದೀನಿ. ಸೊ ಏನಂತಂದರೆ ಇದರಲ್ಲಿರೋ ಪ್ಯಾಂಟ್ಗಳು ಅಷ್ಟೊಂದು ನನಗೆ ಇಷ್ಟ ಆಗಲ್ಲ. ಸೊ ಹಂಗಾಗಿ ಡ್ರೆಸ್ಗಳನ್ನ ತೊಗೊಳೋದಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತೀನಿ. ಸ್ವಲ್ಪ ಸ್ಟಿಚ್ ಮಾಡ್ಕೊಳ್ಳೋಂಥ ಡ್ರೆಸ್ಗಳನ್ನ ಜಾಸ್ತಿ ತೊಗೋತೀನಿ ನಾನು. ಅಂದರೆ ನಾನೇ ಸ್ಟಿಚ್ ಮಾಡ್ಕೊಳ್ಳೋಂಥವು ನನಗದು ತುಂಬ ಇಷ್ಟ, ಡ್ರೆಸ್ಗಳು ಆ ಥರ ಸ್ಟಿಚ್ ಮಾಡಿ ಹಾಕ್ಕೊಳ್ಳೋ ಅಂಥದ್ದು. ಅದಕ್ಕೆ ಸ್ವಲ್ಪ ಆರ್ಡ್ರ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನಾನೇ ಸ್ಟಿಚ್ ಹಾಕ್ತಾ ಇದ್ದೀನಿ. ಮೊನ್ನೆ ಸ್ಟಿಚ್ ಹಾಕಿದ್ದೆ, ಜಾಸ್ತಿ ಹಿಡಿದು ಬಿಟ್ಟಿದ್ದೀನಿ, ಸ್ವಲ್ಪ ಲೂಸ್ ಮಾಡ್ಕೋಬೇಕು.
ರೋಹಿತ್ ಹೊರಗೆ ಕಾರ್ ತೊಳಿತಾ ಇದ್ದಾನೆ. ಸೊ ನಾನು ಹೋಗಿ ಜಾಯ್ನ್ ಆಗಬೇಕು, ಹೆಲ್ಪ್ ಮಾಡಬೇಕು ತೊಳೆಯೋದಕ್ಕೆ. ಸ್ವಲ್ಪ ಇದೊಂದು ಮಾತ್ರ ಆಲ್ಟ್ರ್ ಮಾಡೋದಿತ್ತು, ಅದಕ್ಕೋಸ್ಕರ ಹೇಳಿದ್ನಲ್ಲ ನಿನ್ನೆ ಸ್ಟಿಚ್ ಹಾಕಿ ಇಕ್ಕಿದ್ದೆ, ಸ್ವಲ್ಪ ಟೈಟ್ ಆಗಿದೆ. ಸೊ ನಾನು ಎಲ್ ಸೈಜೇ ತೊಗೊಂಡಿರೋ ಅಂಥದ್ದು ಡ್ರೆಸ್ನ. ಆದರೂ ಕೂಡ ನಾನು ಎಮ್ ಸೈಜ್ಗೆ ಟಕ್ನ ಹಾಕ್ಕೋಬೇಕು, ಯಾಕೆಂದರೆ ತುಂಬ ದೊಡ್ಡದು ಅನಿಸುತ್ತೆ. ಕೆಲವೊಂದು ಬ್ರ್ಯಾಂಡೆಡ್ ಬಟ್ಟೆಗಳನ್ನ ತೊಗೊಂಡಾಗ ನನಗೆ ಎಮ್ ಸೈಜೇ ಸಾಕಾಗುತ್ತೆ. ಹಾಗಾಗಿ ಎಲ್ ನಾನು ತೊಗೊಳೋದಕ್ಕೆ ಹೋಗಲ್ಲ. ಅಲ್ಲಿ ಎಮ್ ಸೈಜ್ ಇರಲಿಲ್ಲ, ಹಂಗಾಗಿ ನಾನು ಎಲ್ನ ತೊಗೊಂಬಂದೆ. ಸೊ ಸ್ವಲ್ಪ ಸ್ಟಿಚ್ ಹಾಕ್ಕೊಳ್ಳೋದಲ್ವ, ಪರವಾಗಿಲ್ಲ ಅಂತ ಹಾಕಿದೆ. ಆದರೂ ಸ್ವಲ್ಪ ಜಾಸ್ತಿನೇ ಹಿಡಿಬೇಕಾಗಿ ಬಂತು. ಇವಾಗಂತೂ ನಾನು ರೆಗ್ಯುಲರಾಗಿ ಬೆಳಗ್ಗೆ ಹೊತ್ತೆಲ್ಲ ರೈಸ್ನ ಕಂಟ್ರೋಲ್ ಮಾಡಿ ರಾಗಿ ಮಾಲ್ಟ್ನ ತೊಗೋತಾ ಇದ್ದೀನಿ. ಕೆಲವೊಂದು ತರಕಾರಿ ಜ್ಯೂಸ್ಗಳು, ರಾಗಿ ಮಾಲ್ಟು ಮತ್ತು ಡಿಟಾಕ್ಸ್ ಡ್ರಿಂಕ್ಸ್ ಈ ಥರದ್ದೆಲ್ಲ ತೊಗೋತಾ ಇದ್ದೀನಿ. ಸೊ ನನಗೇನು ಅಂತ ಅಂದರೆ ಶೋಲ್ಡರ್ ಸ್ವಲ್ಪ ದಪ್ಪ ಅನಿಸುತ್ತೆ. ಸೊ ಮೊದಲಿಗೆ ಹೋಲಿಸ್ಕೊಂಡ್ರೆ ಮಧ್ಯದಲ್ಲಿ ಸುಜಿತ್ ಡಿಲ್ವರಿ ಆದಮೇಲೆ ಸ್ವಲ್ಪ ನನಗೆ ಕೈಗಳೆಲ್ಲ ದಪ್ಪ ಆಯಿತು. ಸೊ ಎಕ್ಸಸೈಸ್ ಮಾಡ್ತಾ ಮಾಡ್ತಾ ಒಂದು ಲೆವೆಲ್ಲಿಗೆ ಬಂದಿದೆ. ಸೊ ಪ್ರತಿದಿನ ನಾವು ಎಕ್ಸಸೈಸ್ನ ಮಾಡೋದ್ರಿಂದ, ವರ್ಕೌಟ್ ಮಾಡೋದ್ರಿಂದ ಖಂಡಿತ ಸ್ಲಿಮ್ ಆಗ್ಬೋದು. ಸೊ ಮನಸ್ಸು ಮಾಡಬೇಕಷ್ಟೆ. ಪ್ರತಿನಿತ್ಯ ಊಟ, ತಿಂಡಿ, ಇತರೆ ಕೆಲಸಗಳನ್ನ ನಾವು ಹೇಗೆ ಮಾಡ್ಕೋತೀವಿ, ಅದೇ ರೀತಿಯಾಗಿ ಎಕ್ಸಸೈಸ್ ಕೂಡ ನನ್ನ ಜೀವನದಲ್ಲಿ ಇದು ಕೂಡ ಒಂದು ಕೆಲಸ ಅಂತ ಭಾವಿಸ್ಬಿಡ್ಬೇಕು. ಆವಾಗ ಮಾತ್ರ ನಾವು ರೆಗ್ಯುಲರಾಗಿ ಎಕ್ಸಸೈಸ್ ಮಾಡೋಕ್ಕೆ ಸಾಧ್ಯ. ಸೊ ನಾನು ಸ್ಟಾರ್ಟ್ ಮಾಡಿದೆ ಅಂತಂದರೆ ಸ್ಕಿಪ್ ಮಾಡಲ್ಲ. ಪೀರಿಯಡ್ ಟೈಮಲ್ಲಿ ಮಾತ್ರ 4 ಡೇಸು ಸ್ಕಿಪ್ ಮಾಡ್ತೀನಿ, ಇಲ್ಲಾಂದರೆ ರೆಗ್ಯುಲರಾಗಿ ಮಾಡ್ಕೊತೀನಿ. ಸೊ ಇವಾಗ ನೋಡಿ, ಇವಾಗೂ ಅಷ್ಟೇ ನಾನು ರೆಗ್ಯುಲರಾಗಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ವರ್ಕೌಟ್ ಎಲ್ಲ. ಏನು ಅಂತಂದರೆ ತುಂಬ ಟೈಮ್ ಸಿಗಲಿಲ್ಲ ಅಂದ್ರೂ ಒಂದು ಹಾಫ್ ಆನ್ ಅವರು, ಇಲ್ಲಾಂದರೆ ಸಂಜೆ ಅದನ್ನು ಕಂಟಿನ್ಯೂ ಮಾಡ್ಕೋತೀನಿ ನಾನು 5 ಗಂಟೆ ಮೇಲೆ. ಹಾಗಾಗಿ 5 ಗಂಟೆ ಮೇಲೆ ಸ್ವಲ್ಪ ವೀಡಿಯೋಸ್ನ ನಾನು ಶೇರ್ ಮಾಡೋದಕ್ಕೆ ಹೋಗೋದಿಲ್ಲ. ನೋಡಿ, ಸೈಜು ಎಲ್ ಸೈಜೇ ತೊಗೊಂಡಿರೋದು. ಸೈಜ್ ಇರಲಿಲ್ಲ ಅಂತ ಎಲ್ ಸೈಜ್ ತೊಗೊಂಡೆ. ಇವತ್ತು ಕೂಡ ಬಹಳಷ್ಟು ಕೆಲಸ ಇತ್ತು. ಹೇಳಿದ್ನಲ್ಲ, ಕಾರ್ ತೊಳೆಯೋದಿದೆ, ಕ್ಲೀನ್ ಮಾಡೋದಿದೆ, ಏನೇನೋ ಕೆಲಸಗಳಿದೆ. ಸೊ ಎಲ್ಲ ಟೈಮ್ ಟೇಬಲ್ ಹಾಕ್ಕೊಂಡಿದ್ದೀನಿ. ಮಧ್ಯದಲ್ಲಿ ಹಿಂಗೆ ಯಾರಾದರೂ ಮನೆಗೆ ಬಂದಾಗ ಎಲ್ಲವೂ ಕೂಡ ಹಾಳಾಗುತ್ತೆ ಕೆಲಸಗಳು. ಇವತ್ತು ಯಾರು ಬಂದರು ಅಂತಂದರೆ, ಇವಾಗ ಎಕ್ಸಸೈಸ್ ಮಾಡಬೇಕಾದ್ರೂ ಕೂಡ ಹಾಗೇನೆ, ಸಂಜೆ ಹೊತ್ತು ಯಾರಾದರೂ ಬರ್ತಾ ಇರ್ತಾರೆ ಅಥವಾ ಬೆಳಗ್ಗೆ ಬರ್ತಾ ಇರ್ತಾರೆ. ಸೊ ಇವಾಗೆಲ್ಲ ಸ್ಟಿಚ್ ಮಾಡಿದ್ದಾಯಿತು, ವೇರ್ ಮಾಡಿ ಕೂಡ ಹಾಕ್ಕೊಂಡು ನೋಡಿದೆ, ಕರೆಕ್ಟ್ ಇದೆ ಫಿಟ್ಟಿಂಗು. ಸೊ ಸರಿ ಅಂತ ಹೇಳ್ಬಿಟ್ಟು ಇವಾಗ ಸ್ವಲ್ಪ ಕಾರ್ ತೊಳೆಯೋದಕ್ಕೆ ರೋಹಿತ್ಗೆ ಹೆಲ್ಪ್ ಮಾಡೋಕ್ಕೆ ಹೋಗೋಣ ಅಂತ ಹೊರಡ್ತಾ ಇದ್ದೆ. ಅಷ್ಟರಲ್ಲಿ ನೋಡಿದ್ರೆ ಹೊರಗಡೆ ಅಪ್ಪ ಅಮ್ಮ ಇಬ್ಬರು ಬಂದಿದ್ದಾರೆ. ನಮ್ಮ ಅಮ್ಮಂಗೆ ಸುಜಿತ್ನ ವಾರಕ್ಕೊಂದ್ಸಲ, 15 ದಿವ್ಸಕ್ಕೊಂದ್ಸಲ ನೋಡ್ಬಿಡ್ಬೇಕು, ಇಲ್ಲಾಂದ್ರೆ ಅವ್ರಿಗೆ ಸಮಾಧಾನ ಆಗಲ್ಲ. ಸುಜಿತ್ ಕಂಡ್ರೆ ನಮ್ಮ ಅಮ್ಮಂಗೆ ಸಖತ್ತು ಇಷ್ಟ.
ಇವಾಗ ಏನು ತೋರಿಸ್ತಾ ಇದ್ದೀನಿ ಅಂತಂದರೆ, ಮೀಶೋಯಿಂದ ಪರ್ಚೇಸ್ ಮಾಡಿದ್ದಂಥದ್ದು ಇದೆಲ್ಲವೂ ಕೂಡ. ನಿಮಗೆ ಆಲ್ರೆಡಿ ಮೀಶೋಯಿಂದ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸಿದ್ದೀನಿ. ಅದನ್ನು ನಾನಿಲ್ಲಿ ವಾಲ್ಗೆ ಗಮ್ ಮಾಡಿದ್ದೀನಿ. ಆ್ಯಕ್ಚುಲಾಗಿ ಏನು ಗೊತ್ತಾ, ಗಮ್ ನಿಲ್ಲಲ್ಲ, ಅದನ್ನು ಕೂಡ ನಾನು ಮೀಶೋಯಿಂದ ಡಬಲ್ ಗಮ್ನ ತರಿಸ್ಕೊಂಡೆ. ಎಷ್ಟು ನೀಟಾಗಿ ಕೂತಿದೆ ಅಂದರೆ, ನಾನು ಅವತ್ತು ಹೇಗೆ ಗಮ್ ಮಾಡಿದ್ನೋ ಇವತ್ತಿನವರೆಗೂ ಒಂದು ಚೂರು ಅಲ್ಲಾಡಿಲ್ಲ. ಇದೆಲ್ಲವೂ ಶೋದ ಐಟಮ್ಸ್ ಏನು ತೋರಿಸ್ತಾ ಇದ್ದೀನಿ, ಡೆಕೋರೇಟಿವ್ ಐಟಮ್ಸ್ ಏನು ತೋರಿಸ್ತಾ ಇದ್ದೀನಿ, ಇದೆಲ್ಲ ಮೀಶೋಯಿಂದನೇ ನಾನು ತೊಗೊಂಡಿರೋ ಅಂಥದ್ದು. ಫ್ಲವರ್ ಪಾಟ್ಗಳಾಗಲಿ ಅಥವಾ ವಾಲ್ಗೆ ಹಾಕಿರೋ ಅಂಥ ವುಡನ್ದು ಏನು ಹಾಕಿದ್ದೀನಿ ಅದಾಗಲಿ, ಎಲ್ಲನೂ ಅಲ್ಲಿಂದನೇ ತೊಗೊಂಡಿರೋದು. ಈವನ್ ಡಬಲ್ ಗಮ್ ಕೂಡ ಅದರಿಂದನೇ ತೊಗೊಂಡು ಹಾಕಿದ್ದೀನಿ. ತುಂಬ ಚೆನ್ನಾಗಿದೆ, ತುಂಬ ಯೂಸ್ ಆಗ್ತಾಯಿದೆ. ರೋಹಿತು ಕಾರೆಲ್ಲ ಕ್ಲೀನ್ ಮಾಡ್ತಾ ಇದ್ದಾನೆ, ಆಲ್ಮೋಸ್ಟ್ ಚೆನ್ನಾಗಿ ಓಡಿಸ್ತಾನೆ ರೋಹಿತು ಕಾರು. ನೋಡಿ, ನಮ್ಮ ಅಪ್ಪ ಅಮ್ಮ ಬಂದು ಮನೆ ಮುಂಭಾಗದಲ್ಲಿ ಬೆಂಚ್ಗೆಲ್ಲ ಹಾಕಿದ್ದೀವಿ ನೋಡ್ರಿ, ಅಲ್ಲಿ ಆರಾಮಾಗಿದೆ ಅಂತ ಕುಂತ್ಬಿಟ್ಟಿದ್ದಾರೆ. ಎಷ್ಟು ಕರೆದ್ರೂ ಒಳಗೆ ಬರ್ತಾನೆ ಇಲ್ಲ ನಮ್ಮಪ್ಪ. ಇಲ್ಲೇ ಕುತ್ಕೊಂತೀನವ, ಇಲ್ಲೇ ನೀರು ತಂದು ಕೊಡು, ಕುಡಿಬೇಕು ಅಂತ ಹೇಳ್ತಿದ್ದಾರೆ ನಮ್ಮಪ್ಪ. ಏನು ಮಾಡಿದ್ರು ಒಳಗೆ ಬರ್ತಾ ಇಲ್ಲ. ಅವ್ರಿಗೊಂಥರ ವಾತಾವರಣ ಒಂಥರ ಚೆನ್ನಾಗಿದೆ. ನಮ್ಮಪ್ಪ ಹೇಳ್ತಿದ್ರು, ಎಷ್ಟು ಚೆನ್ನಾಗಿದೆ ಇಲ್ಲಿ ಕೂತ್ಕೊಳ್ಳೋಕ್ಕೆ ಅಂದರೆ, ಖುಷಿ ಆಗುತ್ತೆ ಇಲ್ಲಿ ಕೂತ್ಕೊಳ್ಳೋಕ್ಕೆ ಅಂತ. ಅಪ್ಪ ಅಮ್ಮ ಇಬ್ಬರು ಕೂತಿದ್ರು. ಆಲ್ರೆಡಿ ಟೈಮ್ ಆಗಿತ್ತು ಅವ್ರು ಬಂದಾಗ, ಸಂಜೆ ಒಂದು 5 ಗಂಟೆ 5:30 ಆಗಿತ್ತು. ಸುಜಿತ್ ನೋಡಿದ್ರೆ ಗಟ್ಟಿ ಲೇಔಟ್ಗೆ ಹೋಗಿದ್ದ. ಮತ್ತೆ ಮನೆಯವ್ರಿಗೆ ಫೋನ್ ಮಾಡಿ ಸುಜಿತ್ ಕರ್ಕೊಂಬಂದ್ರಿ ಅಂತ ಹೇಳಿ ಮತ್ತೆ ಕರ್ಕೊಂಬಂದರು. ಇನ್ನೇನು 6 ಗಂಟೆ, 6 ಗಂಟೆಗೆ ಹೊರಟ್ರು ಅಮ್ಮವರು. ಅಷ್ಟರಲ್ಲಿ ಟೀ ಮಾಡಿಕೊಟ್ಟೆ. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ನಮ್ಮ ಮನೆ ಟೀ ಅಂದರೆ ನಮ್ಮ ಅಮ್ಮಂಗೆ ಸಖತ್ ಇಷ್ಟ, ನಮ್ಮ ಅಪ್ಪಂಗೂ ಅಷ್ಟೇ, ಅಣ್ಣಂಗೂ ಇಷ್ಟ. ಗೊತ್ತಿಲ್ಲ ಯಾಕೆ ಅಂತ, ನಮ್ಮ ಮನೇಲಿ ಟೀ ಅಷ್ಟು ಚೆನ್ನಾಗಿರುತ್ತೆ ಅಂತ ಅಂತಾರೆ. ತುಂಬ ಚೆನ್ನಾಗಿರುತ್ತೆ ಟೀ, ಯಾವ ಟೀ ಪೌಡ್ರ್ ಯೂಸ್ ಮಾಡ್ತೀಯ ಎಲ್ಲ ಕೇಳ್ತಾರೆ. ಸೊ ನಮ್ಮ ಮನೇಲೂ ಇದೇ ಯೂಸ್ ಮಾಡೋದು, ಆದರೂ ನಿಮ್ಮ ಮನೇಲಿ ಒಂಥರ ವಿಶೇಷವಾಗಿ ಚೆನ್ನಾಗಿರುತ್ತೆ ಟೀ ಅಂತ ಹೇಳ್ತಿರ್ತಾರೆ. ನಮ್ಮ ಅಮ್ಮಂಗಂತೂ ಸಖತ್ ಇಷ್ಟ ಟೀ ಕುಡಿಯೋದಲ್ಲ, ನಮ್ಮಮ್ಮ ಹೋಗೋದೇ ಇಲ್ಲ ಊರಿಗೆ. ಹಂಗಾಗಿ ಸರಿ ಟೀ ಮಾಡ್ಕೊಡ್ತೀನಿ ಬನ್ನಿರಿ ಅಂತ ಅಂದೆ. ಹಾಲಲ್ಲಿ ಎಷ್ಟು ಹಿಂಸೆ ಮಾಡಿದ್ರು ನಮ್ಮಪ್ಪ ಬರ್ತಿರ್ಲಿಲ್ಲ. ಏ ಟೀ ಮಾಡಮ್ ಬನ್ನಿರಿ ಅಂತ ಒಳಗೆ ಕರ್ಕೊಂಬಂದು ಕೂತ್ಕೊಂಡಿದ್ದಾರೆ, ಹಾಲಲ್ಲಿ ಮಾತಾಡ್ತಾ ಇದ್ದಾರೆ ಅಳಿಮೈನ್ ಜೊತೆ. ಸೊ ನಾನು ಇವಾಗ ಟೀ ಮಾಡಿಕೊಡ್ತಾ ಇದ್ದೀನಿ. ಇವತ್ತು ಗೊತ್ತಲ್ಲ ಸಾಂಬಾರು, ಏನು ಸಾಂಬಾರು ಮಾಡಿದ್ದೆ ಅಂದರೆ ಬಸ್ಸಾರು ಮಾಡಿದ್ದೀನಿ ಇವತ್ತು. ಸಬ್ಬಸಿಗೆ ಸೊಪ್ಪು ಮತ್ತು ಹುರುಳಿಕಾಯಿ ಎರಡನ್ನೂ ಹಾಕಿ, ಜೊತೆಗೆ ಬೇಳೆ ಎಲ್ಲ ಹಾಕಿ, ಹೆಸರು ಕಾಳೆಲ್ಲ ಹಾಕಿ ಒಂದೇ ಸಲ ಅಡುಗೆ ಮಾಡಿಬಿಟ್ಟಿದ್ದೀನಿ ಇವತ್ತು. ಮಾಡಿ ಮಾಡಿ ಬೇಜಾರು ಸ್ನೇಹಿತರೆ ಡೈಲಿ. ಅದಕ್ಕೋಸ್ಕರ ಇವತ್ತು ಬೆಳಗ್ಗೆನೇ ರಾಗಿ ಮುದ್ದೆ ಬಸ್ಸಾರು ಮಾಡಿಬಿಟ್ಟಿದ್ದೀನಿ. ಅಡುಗೆದೇನು ರಿಸ್ಕ್ ಇರಲಿಲ್ಲ. ಮಧ್ಯಾಹ್ನ ಎಲ್ಲ ಸ್ವಲ್ಪ ರೆಸ್ಟ್ ಮಾಡಿದೆ, ವೀಡಿಯೋಸ್ ತೊಗೊಳಕ್ಕಾಗಲಿಲ್ಲ. ಇವಾಗ ಅಮ್ಮವ್ರು ಬಂದರು ಅಂತ ಹೇಳ್ಬಿಟ್ಟು ವೀಡಿಯೋಸ್ನ ಸ್ಟಾರ್ಟ್ ಮಾಡಿದೆ, ಅಮ್ಮವ್ರು ಬಂದರು. ಸೊ ಅಮ್ಮವ್ರು ಬಂದಾಗೆಲ್ಲ ನನಗೆ ಅಷ್ಟೊಂದು ವೀಡಿಯೋ ಮಾಡೋಕ್ಕೆ ಇಷ್ಟ ಆಗಲ್ಲ, ಸ್ವಲ್ಪ ಮಾತಾಡ್ಕೊಂಡು ಕಾಲ ಕಳೆದ್ಬಿಡ್ತೀನಿ. ಇವಾಗ ನೋಡಿ ಟೀ ಎಲ್ಲ ಮಾಡಿದ್ದಾಯಿತು. ಅಮ್ಮವರು ಇನ್ನೇನು ಟೀ ಕುಡಿದ್ಬಿಟ್ಟು ಹೊರಡ್ತಾರೆ. ಸುಜಿತ್ನ ಮಾತಾಡಿಸ್ಕೊಂಡು ಅವನಿಂದ ತಪ್ಪಿಸ್ಕೊಂಡು ಹೊರಡೋ ಅಷ್ಟರಲ್ಲೇ ಅಮ್ಮಂಗೆ ಸಾಕಾಗಿ ಹೋಗುತ್ತೆ, ಬಿಡಲ್ಲ ಅಜ್ಜಿ ಅಂತ ಅಂಟ್ಕೊಂಡು ಅಳ್ಕೊಂಡು ಕೂತ್ಕೊಂಡ್ಬಿಡ್ತಾನೆ ಸುಜಿತ್ತು. ನೋಡಿ ಬಟ್ಟೆ ಎಲ್ಲ ನೆನೆಸ್ಕೊಂಡು ಬಂದಿದ್ದ ತಕ್ಷಣ ಬಟ್ಟೆ ಎಲ್ಲ ಚೇಂಜ್ ಮಾಡ್ಕೊಂಡು ಮತ್ತೆ ಬಂದಿದ್ದಾನೆ ಬನಿಯನ್ನು ಹಾಕ್ಕೊಂಡು. ಟೀ ಎಲ್ಲ ಮಾಡಿದ್ದಾಯಿತು, ಅಮ್ಮವ್ರಿಗೆ ಇವಾಗ ಟೀ ಕೊಡಬೇಕು. ಸೊ ಇವತ್ತಿನ ಒಂದು ಬ್ಲಾಗು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋಸ್ ಇಷ್ಟ ಆದರೆ ಗೊತ್ತಲ್ಲ, ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.